ಪ್ರಿಯ ವೀಕ್ಷಕರೇ, ನಂದನ ಟೈಮ್ಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂನ್ 26 ಅಂತಾರಾಷ್ಟ್ರೀಯ ಮಾದಕ ವಸ್ತು ವಿರೋಧಿ ದಿನ. ಪ್ರತಿ ವರ್ಷದಂತೆ ಈ ವರ್ಷವೂ ವಿಶ್ವ ಆರೋಗ್ಯ ಸಂಸ್ಥೆಯು ವಿಶೇಷವಾದಂತಹ ಧ್ಯೇಯದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಆಚರಿಸ್ತದೆ. 1987ರ ಡಿಸೆಂಬರ್ 7ರಂದು ನಡೆದಂತಹ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಅಂಗೀಕಾರ ಪಡೆದು ಕಳೆದ ಹಲವು ವರ್ಷಗಳಿಂದ ಜಗತ್ತಿನಾದ್ಯಂತ ಪ್ರತಿ ಜೂನ್ 26ರಂದು ಈ ಕಾರ್ಯಕ್ರಮವನ್ನು ಜನರಿಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ವಿಶ್ವ ಆರೋಗ್ಯ ಸಂಸ್ಥೆಯು ನಡೆಸ್ತಾ ಬಂದಿದೆ. ಇವತ್ತು ಜಗತ್ತಿನ ಹಲವು ಕೌಟುಂಬಿಕ ಸಮಸ್ಯೆಗಳಿರಬಹುದು, ಅಪರಾಧಿ ಕೃತ್ಯಗಳಿರಬಹುದು, ಎಗ್ಗಿಲ್ಲದೆ ನಡೆಯುತ್ತಿರುವಂತಹ ಆ ಅಪಘಾತಗಳಿರಬಹುದು, ಹೀಗೆ ಹಲವಾರು ಸಮಸ್ಯೆಗಳ ಹಿಂದಿನ ಒಂದು ಕಾರಣ ಏನು ಅಂತ ಹುಡುಕಿದ್ರೆ ಸಿಗುವ ಉತ್ತರವೇ ಈ ಒಂದು ಮಾದಕ ವಸ್ತುಗಳು. ಮಾದಕ ವಸ್ತುಗಳ ನಿರ್ಮೂಲನೆಯಲ್ಲಿ ಪ್ರತಿಯೊಬ್ಬ ಪ್ರಜೆಯು ತನ್ನದೇ ಆದ ಪಾತ್ರವನ್ನು ವಹಿಸ್ತಾನೆ. ಯಾವ ರೀತಿಯಲ್ಲಿ ಜಗತ್ತು ಈ ಒಂದು ಮಾದಕ ವ್ಯಸನವೆಂಬ ಈ ಒಂದು ದುಶ್ಚಟದಿಂದ ಜಗತ್ತನ್ನು ರಕ್ಷಿಸಬಹುದು ಎನ್ನುವುದರ ಬಗ್ಗೆ ನಾವು ಇವತ್ತು ಚಿಂತನ ಮಂಥನ ನಡೆಸುವ ಅನಿವಾರ್ಯತೆ ನಮ್ಮ ಮುಂದೆ ಇದೆ. ಪ್ರಿಯ ವೀಕ್ಷಕರೇ, ಈ ಒಂದು ವಿಚಾರವಾಗಿ ಮಾತನಾಡುವಾಗ ನಾವು ತಿಳಿದಿರಬೇಕಾದಂತಹ ಪ್ರಮುಖ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಹಂಚಲಿಕ್ಕೆ ಬಯಸ್ತೇನೆ. ಪ್ರಮುಖವಾಗಿ ಮಾದಕ ವ್ಯಸನದ ಬಗ್ಗೆ ನಾವು ಮಾತನಾಡುವಾಗ ಮಾದಕ ವ್ಯಸನದ ಕಾರಣಗಳೇನಿರಬಹುದು, ಮಾದಕ ವ್ಯಸನದ ಲಕ್ಷಣಗಳೇನಿರಬಹುದು, ಮಾದಕ ವ್ಯಸನವನ್ನು ನಿರ್ಮೂಲನೆ ಮಾಡಲು ಪ್ರತಿಯೊಬ್ಬರು ಕೈಗೊಳ್ಳಬೇಕಾದಂತಹ ಕಾರ್ಯಗಳು ಏನು ಎನ್ನುವುದರ ಬಗ್ಗೆ ನಾವು ಇವತ್ತು ಚರ್ಚಿಸಬೇಕಿದೆ. ಬನ್ನಿ ವೀಕ್ಷಕರೇ, ಚರ್ಚಿಸೋಣ. ಅದಕ್ಕಿಂತಲೂ ಮುಂಚಿತವಾಗಿ ಯಾರೆಲ್ಲ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹತ್ತಿರದ ಬೆಲ್ ಬಟನ್ ಒತ್ತುವ ಮೂಲಕ ಸಹಕರಿಸಿ. ವೀಕ್ಷಕರೇ, ಎಷ್ಟೋ ಕುಟುಂಬಗಳು ಕಣ್ಣೀರಿನಲ್ಲಿ ತಮ್ಮ ಜೀವನವನ್ನು ಮುಂದೂಡುವಂತೆ ಆಗಲು ಕಾರಣವಾದ ಈ ಒಂದು ಮಾದಕ ವಸ್ತು, ಘನತೆ ಹಾಗೂ ಗೌರವದಿಂದ ಜೀವನ ಮುಂದೂಡುತ್ತಿದ್ದಂತಹ ಎಷ್ಟೋ ಎತ್ತವರು ಇವತ್ತು ತಲೆ ತಗ್ಗಿಸುವಂತಹ ಅವಸ್ಥೆಗೆ ಅವರನ್ನು ತಲುಪಿಸಿದಂತಹ ಮಾದಕ ವಸ್ತು. ಇವತ್ತು ತಮ್ಮ ಸ್ವಂತ ಜನ್ಮ ನೀಡಿದ ಮಕ್ಕಳೇ ತಮಗೆ ಶತ್ರುವಾಗಲಿಕ್ಕೆ ಕಾರಣವಾದಂತಹ ಈ ಒಂದು ಮಾದಕ ವಸ್ತು ಇವು ಜನರೆಡೆಯಲ್ಲಿ ಇವತ್ತು ವ್ಯಾಪಕವಾಗಿ ಹಬ್ಬಲಿಕ್ಕೆ ಕಾರಣವಾದರು ಏನು? ಕಳೆದ ಕೆಲವೊಂದು ಅಂಕಿಅಂಶಗಳನ್ನು ನೋಡುವಾಗ ನಮ್ಮನ್ನು ಬೆಚ್ಚಿ ಬೀಳಿಸುವಂತಹ ವಾರ್ತೆಗಳು ನಮಗೆ ಸಿಗ್ತಾ ಇದೆ.
ವಿಶ್ವ ಆರೋಗ್ಯ ಸಂಸ್ಥೆಯ ಅಂಕಿಅಂಶಗಳ ಪ್ರಕಾರ ಪ್ರತಿ ವರ್ಷವೂ ಸುಮಾರು 300 ಮಿಲಿಯನ್ನಷ್ಟು ಜನರು ಇವತ್ತು ಈ ಒಂದು ಮಾದಕ ವ್ಯಸನಗಳಿಗೆ ಬಲಿಯಾಗ್ತಾ ಇದ್ದಾರೆ. ಇಲ್ಲಿ ನಾವು ಮಾದಕ ವ್ಯಸನಿಗಳನ್ನು ಅಲ್ಲ ವಿರೋಧಿಸಬೇಕಾದದ್ದು, ಮಾದಕ ವ್ಯಸನವನ್ನಾಗಿದೆ, ಮಾದಕ ದ್ರವ್ಯಗಳನ್ನಾಗಿದೆ, ಮಾದಕ ವಸ್ತುಗಳನ್ನಾಗಿದೆ. ಬನ್ನಿ ಸ್ನೇಹಿತರೆ, ಮಾದಕ ವಸ್ತುಗಳ ವ್ಯಾಪಕ ಮತ್ತು ಜನರು ಇದಕ್ಕೆ ಬಲಿಯಾಗಲಿಕ್ಕೆ ಇರುವಂತಹ ಮೂಲ ಕಾರಣಗಳು ಏನು ಎನ್ನುವುದನ್ನು ನೋಡೋಣ. ಪ್ರಮುಖ ಕಾರಣಗಳಲ್ಲಿ ಒಂದು ಏನು ಅಂತ ಹೇಳಿದ್ರೆ, ಹದಿಹರೆಯ ಅಥವಾ ಯುವಕ ಯುವತಿಯರು ತಮ್ಮ ಜೀವನದ ಉತ್ಸಾಹಭರಿತವಾದಂತಹ ಸಮಯದಲ್ಲಿ ಸಿನಿಮಾ ಅಥವಾ ಇತರ ವಿನೋದ ಕಾರ್ಯಕ್ರಮಗಳಲ್ಲಿ ನೋಡಿ ಅವುಗಳಲ್ಲಿ ನಾಯಕ ನಾಯಕಿಯರು ಮಾದಕ ವ್ಯಸನವನ್ನು ಉಪಯೋಗಿಸುವಂತಹ ವಿಚಾರಗಳಿಗೆ ನೋಡಿ ಆಕರ್ಷಿತರಾಗಿ ತಾವು ಕೂಡ ಪ್ರಯೋಗಿಸುವಂತಹ ಒಂದು ರೀತಿ ಅಥವಾ ಬಿಗಿನ್ ವಿತ್ ಎಕ್ಸೈಟ್ಮೆಂಟ್ ಅಥವಾ ಒಂದು ರೀತಿಯ ಕೌತುಕತೆಯಿಂದ ಇಂತಹ ವಿಚಾರ ಏನಾಗಬಹುದು ಎನ್ನುವ ರೀತಿಯಲ್ಲಿ ಪ್ರಯೋಗಿಸಿ ನೋಡೋದು. ಸ್ವಲ್ಪ ಸ್ವಲ್ಪ ದ್ರವ್ಯಗಳನ್ನು, ಮಾದಕ ವಸ್ತುಗಳನ್ನು ಉಪಯೋಗಿಸುವಂತಹ ಈ ಯುವಕ ಯುವತಿಯರು ಮುಂದೆ ಇದಕ್ಕೆ ಬಲಿಯಾಗಿ ತಮ್ಮ ಜೀವನವೇ ಅನಿಯಂತ್ರಿತ ಸ್ಥಿತಿಗೆ ತಲುಪಿಸುವಂತೆ ಈ ಮಾದಕ ವ್ಯಸನವು ಇವರನ್ನು ತಲುಪಿಸುತ್ತದೆ. ಪ್ರಮುಖ ಕಾರಣ ಇಲ್ಲಿ ಅವರಲ್ಲಿರುವಂತಹ ಕೌತುಕತೆ ಅಥವಾ ಸುಮ್ಮನೆ ಪ್ರಯೋಗಿಸಿ ನೋಡುವ ಎನ್ನುವಂತಹ ಒಂದು ರೀತಿಯ ಎಕ್ಸೈಟ್ಮೆಂಟ್ ಆಗಿದೆ. ಇನ್ನು ಎರಡನೆಯ ಕಾರಣವೇನು ಅಂತ ಹೇಳಿದರೆ ಕೌಟುಂಬಿಕ ಸಮಸ್ಯೆಗಳು. ಸರಿಯಾದ ಮಾರ್ಗದರ್ಶನವಿಲ್ಲದೆ ಅಥವಾ ಕೇವಲ ಕ್ಷಣಿಕ ಸುಖಕ್ಕೋಸ್ಕರ ಕೌಟುಂಬಿಕ ಜೀವನವನ್ನು ಆಧರಿಸಿರುವಂತಹ ಈ ಯುವ ಪೀಳಿಗೆಯು ಅರ್ಥಹೀನವಾದ ಬದುಕಿನಲ್ಲಿ ಅವರಿಗೆ ಪರಸ್ಪರ ಅನ್ಯೋನ್ಯತೆಯ ಅರ್ಥ ಏನು ಅಂತ ಗೊತ್ತಿರುವುದಿಲ್ಲ. ಕೆಲವೊಮ್ಮೆ ಸ್ವಂತ ಪತಿ ಪತ್ನಿಯರ ನಡುವಿರುವಂತಹ ಜಗಳದ ಕಾರಣವಾಗಿದೆ ಮುಂದೆ ಇವರು ಇಂತಹ ಮಾದಕ ವ್ಯಸನಗಳಾದ ವಿವಿಧ ರೀತಿಯ ವಸ್ತುಗಳಿಗೆ ಅವರು ಬಲಿಯಾಗ್ತಾರೆ. ಮೂರನೆಯ ಕಾರಣ, ಯುವತ್ವದಲ್ಲಿ ಇರುವಂತಹ ವ್ಯಕ್ತಿಗಳು ಸ್ಪರ್ಧೆಗಳಲ್ಲಿ ಗೆಲ್ಲಿಕ್ಕೋಸ್ಕರ, ಕಾರ್ಯಕ್ರಮ ಅಥವಾ ತಾವು ನಡೆಸುವಂತಹ ಕೆಲಸಗಳಲ್ಲಿ ಉತ್ಸಾಹ ಸಿಗಲಿಕ್ಕೋಸ್ಕರ, ಕ್ಷಣಿಕ ಸುಖಕ್ಕೋಸ್ಕರ ಇಂತಹ ಕೆಲವೊಂದು ಮಾದಕ ವಸ್ತುಗಳನ್ನು ಬಳಸ್ತಾರೆ. ಕೆಲವೊಂದು ಡ್ರಗ್ಸ್ಗಳ ಮುಖಾಂತರ ಕ್ಷಣಿಕ ಸುಖ ಸಿಕ್ಕಿ ಅಥವಾ ಕೆಲವೊಂದು ವಸ್ತುಗಳನ್ನು ಉಪಯೋಗಿಸುವ ಮುಖಾಂತರ ಅವರಿಗೆ ಹೆಚ್ಚು ಶಕ್ತಿ ಬಂದಂತಹ ಒಂದು ರೀತಿಯ ಭ್ರಮೆ ಅವರಲ್ಲಿ ಸೃಷ್ಟಿಯಾಗಿ ಆಟಗಳಲ್ಲಿ ಅಥವಾ ಇತರ ಯಾವುದೇ ಸ್ಪರ್ಧೆಗಳಲ್ಲಿ ಗೆಲುವು ಸಾಧಿಸುವಂತಹ ಹುಮ್ಮಸ್ಸು ಪಡೆದುಕೊಳ್ಳುಕೋಸ್ಕರ ಇಂತಹ ಪ್ರಯೋಗಕ್ಕೆ ಯುವ ಪೀಳಿಗೆಯು ಇಳಿತಾರೆ. ಇದು ದೊಡ್ಡ ಅಪಾಯವನ್ನೇ ಅವರಿಗೆ ತಂದಿಡುತ್ತದೆ. ಬೇಸರದಿಂದ ಜೀವನದಲ್ಲಿ ಸಿಗಬೇಕಾದಂತಹ ಪರಿಗಣನೆಯು ಸಿಗದೇ ಇದ್ದಾಗ ಅಥವಾ ತಮ್ಮಲ್ಲಿ ಆರ್ಥಿಕವಾದ ದಿವಾಳಿತನ ಉಂಟಾದಾಗ ಜೀವನವು ಇನ್ನು ಮುಗಿಯಿತು, ಜೀವನದಲ್ಲಿ ಯಾವುದಾದ್ರೂ ಸಂತೋಷ ನಮಗೆ ಬೇಕು ಅಂತ ಭಾವಿಸುವ ಕೆಲವೊಂದು ವ್ಯಕ್ತಿಗಳು ಅವರು ಆಸರೆಯಾಗಿ ಅಥವಾ ಅವರು ಹೋಗುವಂತಹ ಕೊನೆಯ ಒಂದು ಹಾದಿಯಾಗಿದೆ ಮಾದಕ ವ್ಯಸನಗಳು. ಈ ಮಾದಕ ವ್ಯಸನಗಳು ಇವರನ್ನು ಕೂಡ ಅಪಾಯದ ಜೀವನಕ್ಕೆ ತಲುಪಿಸುತ್ತದೆ ಎನ್ನುವುದು ಖೇದಕರವಾದ ವಿಚಾರ. ಸ್ನೇಹಿತರೆ, ಇದೆಲ್ಲವೂ ಮಾದಕ ವ್ಯಸನಕ್ಕೆ ಇರುವ ಕಾರಣಗಳಾದರೆ, ಇನ್ನು ಮಾದಕ ವ್ಯಸನಿ ಒಬ್ಬನನ್ನು ನಾವು ಯಾವ ರೀತಿ ನೋಡಿ ಅರ್ಥೈಸ್ಕೊಳ್ಬಹುದು, ಮಾದಕ ವ್ಯಸನಿಯನ್ನು ಈ ಒಂದು ಚಟದಿಂದ ಯಾವ ರೀತಿ ಸಂರಕ್ಷಿಸಬಹುದು ಎನ್ನುವುದರ ಬಗ್ಗೆ ನೋಡೋಣ. ಮಾದಕ ವ್ಯಸನಿಯ ಮುಖ್ಯ ಲಕ್ಷಣಗಳಲ್ಲಿ ಒಂದಾಗಿದೆ ಆತ ಏಕಾಂಗಿತನವನ್ನು ನಿರಂತರವಾಗಿ ಬಯಸುವುದು. ಅಂದರೆ ಎಲ್ಲರೂ ಬಯಸುವ ಏಕಾಂಗಿತನವಲ್ಲ, ಸಾಮಾಜಿಕ ಜೀವನದಿಂದ ದೂರ ಸರಿದು, ಸಂಬಂಧಗಳಿಂದ ದೂರ ಸರಿದು, ಯಾರೊಟ್ಟಿಗೂ ಸಂಬಂಧ ಅಥವಾ ಸಂಪರ್ಕ ಬೆಳೆಸದೆ ತಾನೊಬ್ಬನೇ ಕತ್ತಲೆಯ ಅಥವಾ ತಾನೊಬ್ಬನೇ ಮುಚ್ಚಿದ ಕೋಣೆಯಲ್ಲಿ ತನ್ನ ಜೀವನವನ್ನು ಮುಂದೂಡಿಸುವಂತಹ ಒಂದು ವಿಚಾರ ಕೆಲವೊಮ್ಮೆ ನಾವು ವ್ಯಾಪಕವಾಗಿ ಇಂತಹ ಮಾದಕ ವ್ಯಸನಿಗಳಲ್ಲಿ ಕಾಣಲಿಕ್ಕೆ ಸಾಧ್ಯವಾಗಿದೆ. ಇನ್ನೊಂದು ಲಕ್ಷಣವೇನು ಅಂತ ಹೇಳಿದರೆ, ಮಾದಕ ವ್ಯಸನಿಯಾದಂತಹ ವ್ಯಕ್ತಿಯು ಮಾತನಾಡುವಾಗ ಆತನಲ್ಲಿ ಸ್ಥಿಮಿತತೆ ಇರುವುದಿಲ್ಲ, ದೈಹಿಕವಾದಂತಹ ಬ್ಯಾಲೆನ್ಸ್ ಇರುವುದಿಲ್ಲ. ಮಾತ್ರವಲ್ಲ, ಕಣ್ಣು ಕೆಂಪಾಗಾದಂತಹ ಒಂದು ವರ್ಣ ಬದಲಾವಣೆಯು ನಮಗೆ ಕಣ್ಣಿನಲ್ಲಿ ಕಾಣಲಿಕ್ಕೆ ಸಾಧ್ಯವಿದೆ. ಇನ್ನೊಂದು ಲಕ್ಷಣವೇನು ಅಂತ ಹೇಳಿದರೆ, ಆಹಾರದಲ್ಲಿ ನಿರಾಸಕ್ತಿ. ತಾನು ದಿನನಿತ್ಯ ಬಳಸ್ತಿರುವಂತಹ ಆಹಾರ ವಸ್ತುಗಳಲ್ಲಿ ಆ ವ್ಯಕ್ತಿಗೆ ಆಸಕ್ತಿ ಇಲ್ಲದೆ ಇರುವುದು. ಆತ ಯಾವುದೇ ಆಹಾರಗಳನ್ನು ಸೇವಿಸದೆ ಆತ ಇಂತಹ Drugs ಅಥವಾ ಮಾದಕ ವ್ಯಸನಗಳಿಗೆ ಬಲಿಯಾಗಿ ಅವುಗಳಿಗೋಸ್ಕರ ಆತ ತನ್ನ ದಿವಸಗಳನ್ನು ಮುಂದೂಡುವುದು. ಇನ್ನೊಂದು ಲಕ್ಷಣ, ಪ್ರತ್ಯೇಕವಾಗಿ ಹದಿಹರೆಯದ ಕಲಿಯುತ್ತಿರುವಂತಹ ವಿದ್ಯಾರ್ಥಿಗಳಲ್ಲಿ ಮತ್ತು ವಿದ್ಯಾರ್ಥಿನಿಗಳಲ್ಲಿ ಕಲಿಕಾ ಆಸಕ್ತಿಯು ಕಡಿತಗೊಂಡು ಬಹಳ ಕುಂಠಿತಗೊಂಡಂತಹ ಕಲಿಕೆ ಅವರಲ್ಲಿ ಕಾಣಲಿಕ್ಕೆ ಸಾಧ್ಯವಾಗಿದೆ. ಕಲಿಕೆಯಲ್ಲಿ ಯಾವುದೇ ಆಸಕ್ತಿ ಇರುವುದಿಲ್ಲ. ಇತರ ವಿಚಾರಗಳಲ್ಲಿ ಪ್ರತ್ಯೇಕವಾಗಿ ಡ್ರಗ್ಸಿಗೆ ಬಲಿಯಾದಂತಹ ಈ ವಿದ್ಯಾರ್ಥಿಗಳು ಕ್ಲಾಸ್ ಅಥವಾ ತರಗತಿಯಲ್ಲಿ ಕೂತು ಶಿಕ್ಷಕರು ನಡೆಸುವಂತಹ ಕ್ಲಾಸಿನ ಬಗ್ಗೆ ಯಾವುದೇ ಆಸಕ್ತಿ ತೋರಿಸದೆ ತಮ್ಮದೇ ಆದಂತಹ ಒಂದು ಭ್ರಮಾಲೋಕದಲ್ಲಿ ಅವರು ಹೋಗ್ತಾರೆ. ಆ ಭ್ರಮಾಲೋಕವು ಅವರನ್ನು ಅಪಾಯಕ್ಕೆ ಕೊಂಡೊಯ್ಯುತ್ತದೆ ಎನ್ನುವುದು ಬೇಸರದ ವಿಚಾರವಾಗಿದೆ. ಇಷ್ಟರವರೆಗೆ ನಾವು ಮಾತನಾಡಿದ ಮಾದಕ ವ್ಯಸನಿಯ ಲಕ್ಷಣಗಳು ಮತ್ತು ಮಾದಕ ವ್ಯಸನಕ್ಕಿರುವ ಕಾರಣಗಳು ಇವೆಲ್ಲವೂ ಆದರೆ, ಮುಂದೆ ಮಾದಕ ವ್ಯಸನದಿಂದ ನಮ್ಮ ಯುವ ಪೀಳಿಗೆಯನ್ನು ಸಂರಕ್ಷಿಸುವಂತಹ ಜವಾಬ್ದಾರಿ ಎಲ್ಲ ಪ್ರಜೆಗಳ ಮೇಲಿದೆ. ನಾವೆಲ್ಲರೂ ಇಲ್ಲಿ ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸುವಂತಹ ಅನಿವಾರ್ಯತೆ ನಮ್ಮ ಮುಂದಿದೆ.
ಇಂತಹ ಸಂದರ್ಭಗಳಲ್ಲಿ ನಾವು ಹದಿಹರೆಯದ ವಿದ್ಯಾರ್ಥಿ ವಿದ್ಯಾರ್ಥಿಗಳಿರ್ಬೋದು ಅಥವಾ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿರ್ಬೋದು ಅಥವಾ ಯಾವುದೇ ವ್ಯಕ್ತಿ ಇರ್ಬೋದು, ಅವರಲ್ಲಿ ಉಂಟಾಗುವಂತಹ ಬದಲಾವಣೆಯನ್ನು ಗಮನಿಸಬೇಕಾಗಿದೆ. ಪ್ರತ್ಯೇಕವಾಗಿ ಇಲ್ಲಿ ಹೆತ್ತವರಿಗೆ ಅಥವಾ ಮನೆಯಲ್ಲಿರುವ ಸಹೋದರ ಸಹೋದರಿಯರಿಗೆ ಮಕ್ಕಳಲ್ಲಿ ಉಂಟಾಗುವ ಬದಲಾವಣೆಯನ್ನು ನೋಡಲಿಕ್ಕೆ ಸಾಧ್ಯವಿದೆ. ಬದಲಾವಣೆಗೆ ಇರುವ ಕಾರಣವಾದರೂ ಏನು ಅಂತ ತಿಳ್ಕೊಂಡು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕಾದದ್ದು ನಮ್ಮ ಜವಾಬ್ದಾರಿ. ಕೆಲವೊಮ್ಮೆ ತೀವ್ರವಾದಂತಹ ವ್ಯಸನಕ್ಕೆ ಬಲಿಯಾದಂತಹ ವಿದ್ಯಾರ್ಥಿಗಳನ್ನು ಅಥವಾ ವ್ಯಕ್ತಿಯನ್ನು ನಾವು ಅವರಿಗೆ ಡಿ ಅಡಿಕ್ಷನ್ ಸೆಂಟರ್ಗಳಿಗೆ ತಲುಪಿಸುವ ಮುಖಾಂತರ ಅಲ್ಲಿ ನೀಡುವ ಚಿಕಿತ್ಸೆಯಾಗಿದೆ ಅವರಿಗೆ ಕೊನೆಯ ಒಂದು ಮಾರ್ಗ ಅಥವಾ ಉಪಾಯ ಅಂತ ಹೇಳ್ಬೋದು. ಸೊ ಇಂತಹ ಸಂದರ್ಭಗಳಲ್ಲಿ ನಾವು ನಮ್ಮ ನೆರೆಕೆರೆಯಲ್ಲಿ, ನಮ್ಮ ಆಸುಪಾಸಿನಲ್ಲಿ, ನಮ್ಮ ಕುಟುಂಬಗಳಲ್ಲಿ ಬೆಳೆದು ಬರುವಂತಹ ವ್ಯಕ್ತಿಗಳು ಇವತ್ತು ಜಗತ್ತಿನ ಅಂಕಿಅಂಶಗಳ ಪ್ರಕಾರ ಅತಿ ಹೆಚ್ಚು ಈ ಒಂದು ಮಾದಕ ವ್ಯಸನಗಳಿಗೆ ಬಲಿಯಾಗುತ್ತಿರುವವರಲ್ಲಿ ಯುವಕ ಯುವತಿಯರಾಗಿದ್ದಾರೆ. ಸೊ ಇವರನ್ನು ನಾವು ಗಮನಿಸಿ ಅವರಿಗೆ ಬೇಕಾದಂತಹ ಸೂಕ್ತ ಮಾಹಿತಿಯನ್ನು ನೀಡಬೇಕು. ಅವರನ್ನು ಇದರಿಂದ ಹೊರಗೆ ಬರುವ ರೀತಿಯಲ್ಲಿ ಬೇಕಾದ ಸಹಾಯ ಸಹಕಾರವನ್ನು ನೀಡಲಿಕ್ಕೋಸ್ಕರ ನಿರಂತರ ಪ್ರಯತ್ನಿಸಬೇಕಿದೆ. ಮತ್ತೊಂದು ವಿಚಾರ, ಇಲ್ಲಿ ಪ್ರತಿಯೊಬ್ಬ ಹೆತ್ತವರು ಅಥವಾ ಕೌಟುಂಬಿಕ ವ್ಯವಸ್ಥೆ ಇರಬಹುದು, ಶಾಲಾ ಕಾಲೇಜುಗಳಿರ್ಬೋದು, ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ನೀಡುವಂತಹ ನೈತಿಕ ಮೌಲ್ಯಗಳಿರ್ಬೋದು. ಹಿಂದಿನ ಕಾಲದಲ್ಲಿ ಕೆಲವು ವರ್ಷಗಳ ಹಿಂದೆ ನಾವು ನೋಡಿದರೆ ಸ್ಕೂಲುಗಳಲ್ಲಿ ನೀತಿ ಪಾಠ ಎನ್ನುವಂತಹ ತರಗತಿಯೇ ಇತ್ತು. ಈ ಒಂದು ತರಗತಿಗಳಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮುಂದೆ ಬೆಳೆದು ಬರುವಾಗ ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಿ ಉತ್ತಮ ಆರೋಗ್ಯದಿಂದ ಯಾವ ರೀತಿ ಜೀವಿಸಬಹುದು ಎನ್ನುವುದರ ಮಾಹಿತಿಯನ್ನು ನೀಡ್ತಾ ಇದ್ದರು. ಇಂತಹ ತರಗತಿಗಳು ಕೇವಲ ಅದು ಶಾಲಾ ಕಾಲೇಜಿನ ಕೊಠಡಿಗಳಿಗೆ ಸೀಮಿತವಾಗದೆ ನಮ್ಮ ಜೀವನದ ಜೀವನ ಶೈಲಿಯಾಗಬೇಕಿದೆ. ಹೆತ್ತವರು ಬೆಳೆದು ಬರುತ್ತಿರುವಂತಹ ಮಕ್ಕಳಿಗೆ ನೈತಿಕ ಮೌಲ್ಯಗಳನ್ನು ತಿಳಿಸುವ ಮುಖಾಂತರ ಇದರ ವಿರುದ್ಧವಾದ ಒಂದು ದೊಡ್ಡ ಜಾಗೃತಿಯನ್ನು ಮೂಡಿಸಿದರೆ ಒಂದು ಹಂತದವರೆಗೆ ಈ ಒಂದು ಸಮಾಜವನ್ನು ನಮಗೆ ಮಾದಕ ವ್ಯಸನದಿಂದ ಮುಕ್ತಿಗೊಳಿಸಲಿಕ್ಕೆ ಸಾಧ್ಯವಿದೆ. ಇನ್ನು ಎಲ್ಲಿಯಾದರೂ ನಮ್ಮ ಸುತ್ತಮುತ್ತಲು ನಮ್ಮ ಪರಿಸರದಲ್ಲಿ ಮಾದಕ ದ್ರವ್ಯಗಳ ವ್ಯಾಪಾರ ಅಥವಾ ಅನಧಿಕೃತವಾದಂತಹ ಸಾಗಾಣಿಕೆ ಕಂಡುಬಂದಲ್ಲಿ ತಕ್ಷಣ ಸಂಬಂಧಪಟ್ಟಂತಹ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ನೀಡುವ ಮುಖಾಂತರ ಆಗುವಂತಹ ದೊಡ್ಡ ಅನಾಹುತವನ್ನು ತಪ್ಪಿಸಲು ನಮ್ಮಿಂದ ಸಾಧ್ಯವಿದೆ ಸ್ನೇಹಿತರೆ. ಸೊ ಈ ಒಂದು ವಿಚಾರವಾಗಿ ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ವಿಚಾರ, ಮಾದಕ ವಸ್ತುಗಳನ್ನು ನಾವು ವಿರೋಧಿಸಬೇಕೇ ಹೊರತು ಮಾದಕ ವ್ಯಸನಿಗಳನ್ನಲ್ಲ. ಮಾದಕ ವ್ಯಸನಿಯು ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಅವರು ಕೂಡ ರೋಗಿಗಳಾಗಿದ್ದಾರೆ. ಯಾವ ರೀತಿ ಇತರ ದೈಹಿಕ ರೋಗಿಗಳು ನಮ್ಮ ಮುಂದಿದ್ದಾರೋ ಹಾಗೆಯೇ ಮಾನಸಿಕ ಅಸ್ವಸ್ಥತೆಯಿಂದ ತಮ್ಮ ನಿಯಂತ್ರಣವನ್ನು ಕಳೆದುಕೊಂಡಂತಹ ಈ ಒಂದು ಅಮಾಯಕರು, ಕೆಲವೊಮ್ಮೆ ಅವರು ಅಮಾಯಕರಾಗಿರ್ಬೋದು, ಈ ಒಂದು ವ್ಯಕ್ತಿಗಳನ್ನು ನಾವು ಸಂರಕ್ಷಿಸಬೇಕಾದ್ರೆ ಅವರೊಂದಿಗೆ ಸಹಾನುಭೂತಿಯ ನೋಟವಿರಬೇಕು. ಈ ಮೂಲಕ ಈ ಒಂದು ಸಮಾಜವನ್ನು ಸ್ವಾಸ್ಥ್ಯ ಮತ್ತು ಆರೋಗ್ಯಕರವಾದಂತಹ ಸಮಾಜವಾಗಿ ನಿರ್ಮಿಸುವ ಮುಖಾಂತರ ಮುಂದಿನ ಪೀಳಿಗೆಗೆ ನಮಗೆ ಉತ್ತಮ ಸಂದೇಶವನ್ನು ನೀಡಲಿಕ್ಕೆ ಸಾಧ್ಯವಾಗಬೇಕಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಹೀಗೆ ಆರೋಗ್ಯ ಮತ್ತು ಮಾನಸಿಕ ವಿಚಾರಗಳ ಬಗ್ಗೆ ಮಾಹಿತಿಯೊಂದಿಗೆ ಮುಂದೆ ಭೇಟಿಯಾಗೋಣ.